ಸ್ನೇಹಿತರೆ ನಮಸ್ತೆ. ಪ್ರತಿಯೊಬ್ಬ ಗಂಡಸಿನ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅನ್ನುವಂಥದ್ದು ಬಹಳ ಹಳೆಯ ಒಂದು ಗಾದೆ. ಆದರೆ ನಾನೀಗ ಇಲ್ಲಿ ಹೇಳೋಕೆ ಹೊರಟಿರುವಂಥ ಒಂದು ವಿಚಾರ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಅಫ್ಕೋರ್ಸ್ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರೋ ಹಾಗೆ ಪ್ರತಿ ಯಶಸ್ವಿ ಮಹಿಳೆಯ ಹಿಂದೆಯೂ ಒಬ್ಬ ಪುರುಷ ಇರ್ತಾನೆ. ಇದನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕಾದಂಥ ಸತ್ಯ. ಇದಕ್ಕೆ ಬಹಳಷ್ಟು ಎಕ್ಸಾಂಪಲ್ಸ್ಗಳನ್ನು ಕೂಡ ನಾವು ಕೊಡಬಹುದು. ಕೆಲವೇ ಕೆಲವು ದಿನಗಳಲ್ಲಿ ಒಬ್ಬ ಮಹಿಳೆ ರಾಜಕೀಯವಾಗಿ, ಸಾಮಾಜಿಕವಾಗಿ ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ ಅಂತಂದ್ರೆ ಅದು ಅಷ್ಟು ಸುಲಭದ ವಿಚಾರವಲ್ಲ. ಅದು ರಾಜಕೀಯದಲ್ಲಿ, ಯಾಕಂತಂದ್ರೆ ರಾಜಕೀಯ ನಾವು ಇವತ್ತಿಗೂ ಕೂಡ ಏನೇ ಹೇಳಿದ್ರು ಅದು ಪುರುಷ ಪ್ರಧಾನವಾಗಿರುವಂಥ ಒಂದು ವಲಯ. ಸೊ ಅಲ್ಲಿ ಬೆಳಿಬೇಕು ಅಂತಂದ್ರೆ ಕೆಲ ಪ್ರಭಾವಿ ವ್ಯಕ್ತಿಗಳ ಒಂದು ಸಹಕಾರ ಕೂಡ ಅತ್ಯಗತ್ಯವಾಗಿ ಬೇಕಾಗತ್ತೆ. ಸೊ ಒಬ್ಬ ಮಹಿಳೆ ಇಷ್ಟು ಮಟ್ಟಕ್ಕೆ ಬೆಳಿಬೇಕು ಅಂತಂದ್ರೆ ಅದರ ಹಿಂದೆ ಹಲವರ ಒಂದು ಸಹಾಯ ಕೂಡ ಇರುತ್ತೆ ಅನ್ನುವಂಥದ್ದನ್ನು ನಾವು ಒಪ್ಕೊಳ್ಬೇಕಾಗತ್ತೆ. ಹೌದು, ಇವತ್ತು ರಾಜ್ಯ ರಾಜಕಾರಣದಲ್ಲಿ ಬೆಳೆದು ನಿಂತಿರುವಂಥ ಮಹಿಳಾ ನಾಯಕಿ ಅಂತಂದ್ರೆ ಅದು ಲಕ್ಷ್ಮಿ ಹೆಬ್ಬಾಳ್ಕರ್. ಪಕ್ಷ ಸಂಘಟನೆಯಾಗಿರಬಹುದು, ಸರ್ಕಾರದ ರಚನೆ ಆಗಿರಬಹುದು, ಈ ರೀತಿಯಾಗಿ ಒಂದು ಪ್ರಭಾವಿ ಸ್ಥಾನವನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಪಡೆದುಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಈ ಬಾರಿ ಕಾಂಗ್ರೆಸ್ ಸರ್ಕಾರ ರಚನೆಯಾದಂಥ ಸಂದರ್ಭದಲ್ಲಿ ನಿರಾಯಾಸವಾಗಿ ಅವರಿಗೆ ಸಚಿವೆ ಪಟ್ಟ ಕೂಡ ಸಿಕ್ಕಿರುವಂಥದ್ದು ಇದಕ್ಕೆ ಒಂದು ನಿದರ್ಶನ. ಅಂದ್ರೆ ಪಕ್ಷದಲ್ಲಿ ಅವರ ಅಸ್ತಿತ್ವ ಯಾವ ರೀತಿಯಾಗಿದೆ, ಅವರ ಪ್ರಭಾವ ಹೇಗಿದೆ ಅನ್ನುವಂಥದ್ದನ್ನ. ಸೊ ಪ್ರತಿಯೊಂದು ಫೀಲ್ಡ್ನಲ್ಲೂ ಕೂಡ ಒಬ್ಬ ಗಾಡ್ ಫಾದರ್ ಅನ್ನುವಂಥದ್ದು ಇದ್ದೇ ಇರ್ತಾರೆ. ಅದು ಸಿನಿಮಾ ಆಗಿರಲಿ, ಕ್ರಿಕೆಟ್ ಆಗಲಿ, ರಾಜಕೀಯವಾಗಿರಲಿ. ಸೊ ಇಂಥ ಕ್ಷೇತ್ರಗಳಲ್ಲಿ ಬೆಳಿಬೇಕು ಅಂತಂದ್ರೆ ಯಾರದ್ದಾದ್ರೂ ಒಂದು ಆಶೀರ್ವಾದ ಇರಲೇಬೇಕಾಗತ್ತೆ. ಒಬ್ಬ ಬಡ ರೈತನ ಮಗಳು ಕರ್ನಾಟಕ ರಾಜ್ಯದ ಮಂತ್ರಿ ಸ್ಥಾನ ಗಿಟ್ಟಿಸುವವರೆಗೂ ಬೆಳೆದಂಥ ಒಂದು ರೋಚಕ ಕಥೆಯನ್ನ ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀನಿ. ಅವರ ಜೀವನದ ಹಾದಿ ನಿಜಕ್ಕೂ ಕುತೂಹಲಕಾರಿಯಾಗಿದೆ, ಜೊತೆಗೆ ಹಲವಾರು ಅಚ್ಚರಿಗಳಿಂದ ಕೂಡ ಕೂಡಿದೆ. ಬನ್ನಿ ಹಾಗಾದ್ರೆ ಆ ಅಚ್ಚರಿ, ಆ ಕುತೂಹಲಗಳು ಯಾವುದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಲಕ್ಷ್ಮೀ ರವೀಂದ್ರ ಹೆಬ್ಬಾಳ್ಕರ್ ಕರ್ನಾಟಕದ ಪ್ರಸಿದ್ಧ ಮಹಿಳಾ ರಾಜಕಾರಣಿ. ತಮ್ಮ ಕೆಲಸಗಳಿಗಿಂತ ಹೆಚ್ಚಾಗಿ ಕೆಲವೊಮ್ಮೆ ಆಗಾಗ್ಗೆ ಕೆಲ ವಿವಾದಗಳಿಂದ ಅವರು ಹೆಚ್ಚು ವಿವಾದಕ್ಕೆ ಕೂಡ ಕಾರಣರಾಗಿದ್ದಾರೆ. ಸೊ ಇತ್ತೀಚೆಗೆ ಅವರ ಕೆಲವೊಂದು ಹೇಳಿಕೆಗಳು ಕೂಡ ವ್ಯಾಪಕವಾದಂಥ ಟೀಕೆಗೆ ಗುರಿಯಾಗಿತ್ತು. ಆದರೆ ಏನೇ ಟೀಕೆಗಳು ವ್ಯಕ್ತವಾಗಲಿ, ಏನೇ ವಿರೋಧಗಳು ವ್ಯಕ್ತವಾಗಲಿ, ಏನೇ ವೈಯಕ್ತಿಕವಾದಂಥ ಟೀಕೆಗಳು ವ್ಯಕ್ತವಾದರೂ ಕೂಡ ಅದನ್ನು ಬಹಳ ಸಮರ್ಥವಾಗಿ ಎದುರಿಸ್ತಾ ಬಂದಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. 28 ಮೇ 1975ರಲ್ಲಿ ಒಂದು ಕೃಷಿಕ ಕುಟುಂಬದಲ್ಲಿ ಜನಿಸಿದಂಥವರು ಲಕ್ಷ್ಮಿ ಹೆಬ್ಬಾಳ್ಕರ್. ಅವರ ತಂದೆ ಬಸವರಾಜ ಹಟ್ಟಿಹೊಳಿ, ತಾಯಿ ಗಿರಿಜಾದೇವಿ ಹಟ್ಟಿಹೊಳಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮೊದಲ ಹೆಸರು ಲಕ್ಷ್ಮಿ ಹಟ್ಟಿಹೊಳಿ. ಇವರು ಲಿಂಗಾಯತ ಸಮುದಾಯಕ್ಕೆ ಸೇರಿದಂತಹ ಮಹಿಳೆ. ಇವರ ತಂದೆಗೆ ಒಟ್ಟು 5 ಜನ ಮಕ್ಕಳು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಶಾಲಾ ದಿನಗಳಲ್ಲಿ ಖೋಖೋ ಅವರ ನೆಚ್ಚಿನ ಆಟವಾಗಿತ್ತು. ಕ್ರೀಡೆಯಲ್ಲಿ ಬಹಳ ಸಕ್ರಿಯವಾಗಿ ಅವರು ಭಾಗಿಯಾಗ್ತಾ ಇದ್ರು. ಶಾಲಾ ದಿನಗಳಲ್ಲೇ ಬಹಳ ಚೂಟಿಯಾಗಿದ್ರು. ಮಾತುಗಾರಿಕೆ ಅನ್ನುವಂಥದ್ದು ಅವರಿಗೆ ಕರಗತವಾಗಿ ಬಂದಿತ್ತು. ಕ್ಲಾಸನ್ನ ಲೀಡ್ ಮಾಡುವಂತಹ ಒಂದು ಲೀಡರ್ ಆಗಿದ್ರು. ಸೊ ಆವಾಗಿನಿಂದಲೇ ಅವರಿಗೆ ನಾಯಕತ್ವದ ಒಂದು ಗುಣ ಮೈಗೂಡಿಸಿಕೊಂಡು ಬಂದಿದ್ರು. ಸೊ ಬಹುಶಃ ಮುಂದೆ ಇದು ರಾಜಕೀಯ ಭವಿಷ್ಯಕ್ಕೆ ನಾಂದಿ ಹಾಡುತ್ತೆ ಅನ್ನುವಂಥದ್ದು ಅವತ್ತಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಗೊತ್ತಿರಲಿಲ್ಲ ಅಂತ ಕಾಣುತ್ತೆ. ಅದಾದ ನಂತರದಲ್ಲಿ ಆ ಶಾಲಾ ದಿನಗಳಲ್ಲಿ ಏನು ನಾಯಕತ್ವವನ್ನು ವಹಿಸಿದ್ದೆ ಅದು ನನಗೆ ಲೈಫ್ನಲ್ಲಿ ತುಂಬ ಉಪಯೋಗವಾಯಿತು ಅನ್ನುವಂಥದ್ದನ್ನು ಹೇಳ್ಕೊಂಡಿದ್ದಾರೆ. ಮತ್ತು ಅದರ ಜೊತೆಗೆ ಅವರಿಗೆ ಸಿನಿಮಾ ಹುಚ್ಚು ಕೂಡ ಬಹಳಷ್ಟಿತ್ತಂತೆ. ಅದರಲ್ಲೂ ಹಿಂದಿ ಸಿನಿಮಾಗಳನ್ನು ಬಹಳ ಹೆಚ್ಚಾಗಿ ಅವರು ನೋಡ್ತಾ ಇದ್ರಂತೆ. ಶ್ರೀದೇವಿ ಅವರ ನೆಚ್ಚಿನ ನಾಯಕಿ ಅನ್ನುವಂಥದ್ದನ್ನು ಕೂಡ ಹಲವು ಸಂದರ್ಭಗಳಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಬಹಳ ಡಿಗ್ನಿಫೈಡ್ ಆಗಿರುವಂತಹ ಒಬ್ಬ ರಾಜಕಾರಣಿ. ಅವರ ಹಾಡುಗಳಿಗೆ ಡ್ಯಾನ್ಸ್ ಮಾಡುವಂಥದ್ದು ಕೂಡ, ಶ್ರೀದೇವಿ ಅವರ ಹಾಡುಗಳಿಗೆ ಡ್ಯಾನ್ಸ್ ಮಾಡುವಂಥದ್ದು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಒಂದು ಅಚ್ಚುಮೆಚ್ಚಿನ ಒಂದು ಹವ್ಯಾಸ ಆಗಿತ್ತು. ಸೊ ಹಾಗಾಗಿ ಅಂದರೆ ಅವ್ರಿಗೆ ರಾಜಕೀಯ ಬಿಟ್ಟು ಕೂಡ ಬೇರೆ ಬೇರೆ ವಲಯದಲ್ಲಿ ಹೆಚ್ಚಿನ ಒಂದು ಆಸಕ್ತಿ ಇತ್ತು ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬಹುದು. ಲಕ್ಷ್ಮಿ ಹೆಬ್ಬಾಳ್ಕರ್ ತಮ್ಮ ಶಾಲಾ ಶಿಕ್ಷಣವನ್ನ ಮತ್ತು ಕಾಲೇಜು ಶಿಕ್ಷಣವನ್ನ ಕುಂದಾನಗರಿ ಬೆಳಗಾವಿಯಲ್ಲೇ ಮುಗಿಸ್ತಾರೆ. ಕನ್ನಡ, ಹಿಂದಿ, ಮರಾಠಿ ಭಾಷೆ ಅಚ್ಚುಮೆಚ್ಚು ಮತ್ತು ಈ ಮೂರು ಭಾಷೆಗಳಲ್ಲಿ ಬಹಳ ಸರಾಗವಾಗಿ ಮಾತನಾಡಬಲ್ಲರು. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪೊಲಿಟಿಕಲ್ ಸೈನ್ಸ್ನಲ್ಲಿ ಅವರು ಸ್ನಾತಕೋತ್ತರ ಪದವಿಯನ್ನು ಪಡೀತಾರೆ. ಕಾಲೇಜು ದಿನಗಳಲ್ಲಿ ಅವರು ಬಹಳ ಸುಂದರವಾಗಿದ್ರು. ಇದೇ ಕಾರಣಕ್ಕೆ ಅವರು ಕಾಲೇಜು ದಿನಗಳಲ್ಲೇ ಅವರಿಗೆ ಹಲವು ಮಾಡೆಲಿಂಗ್ ಆಫರ್ಗಳು ಕೂಡ ಬರ್ತಿತ್ತಂತೆ. ಶಾಲಾ ಕಾಲೇಜು ದಿನಗಳಲ್ಲಿ ಹಲವರು ಅವರಿಗೆ ಮದುವೆ ಪ್ರಪೋಸಲ್ ಅನ್ನ ಕೂಡ ಕೊಡ್ತಾ ಇದ್ರಂತೆ. ಇದನ್ನ ಹಲವು ಬಾರಿ ಅವರೇ ಹೇಳ್ಕೊಂಡಿದ್ದಾರೆ ಕೂಡ. ಅದಾದ ನಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ರವೀಂದ್ರ ಹೆಬ್ಬಾಳ್ಕರ್ ಅವರನ್ನ ವಿವಾಹವಾಗ್ತಾರೆ. ರವೀಂದ್ರ ಹೆಬ್ಬಾಳ್ಕರ್ ಅವರು ಮೂಲತಃ ಕೃಷಿಕ ಕುಟುಂಬದವರು. ಅದರ ಜೊತೆಗೆ ಅವರು ಉದ್ಯಮಿ ಕೂಡ, ಹಲವಾರು ಬಿಸ್ನೆಸ್ಗಳನ್ನ ಕೂಡ ಅವರು ಹೊಂದಿದ್ದಾರೆ. ಇನ್ನು ಮೃಣಾಲ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಗ. ತಮ್ಮ 23ನೇ ವಯಸ್ಸಿನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಇವರನ್ನ ಪೊಲಿಟಿಕಲ್ಗೆ ಕರೆದುಕೊಂಡು ಬಂದದ್ದು ಕಾಂಗ್ರೆಸ್ ನಾಯಕಿ ಮಾರ್ಗರೆಟ್ ಆಳ್ವಾ.
ಇವರ ಚುರುಕುತನ, ಇವರ ಮಾತುಗಾರಿಕೆಯನ್ನ ಮೆಚ್ಚಿ ಅವರು ರಾಜಕೀಯಕ್ಕೆ ಇವರನ್ನ ಕರೆದುಕೊಂಡು ಬರ್ತಾರೆ. ಯುವ ಕಾಂಗ್ರೆಸ್ ಕಾರ್ಯಕರ್ತೆಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಮ್ಮ ರಾಜಕೀಯ ಜರ್ನಿಯನ್ನ ಅವರು ಪ್ರಾರಂಭಿಸ್ತಾರೆ. ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತೆಯಾಗಿದ್ದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖಾನಾಪುರದ ಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕಿಯಾಗಿ ಅಂದಿನ ಎಸ್.ಎಂ. ಕೃಷ್ಣ ಸರ್ಕಾರ ದಿಢೀರ್ ಅಂತ ಹೇಳಿ ಅವರ ಹೆಸರನ್ನ ಘೋಷಣೆ ಮಾಡಿಬಿಡುತ್ತೆ, ಅವರನ್ನ ನಾಮನಿರ್ದೇಶನ ಮಾಡಿಬಿಡುತ್ತೆ. ಸೊ ಇದು ಅಲ್ಲಿಯ ಪ್ರಭಾವಿ ನಾಯಕರಿಗೆ, ಅಂದರೆ ಸ್ಥಳೀಯ ಪ್ರಭಾವಿ ನಾಯಕರಿಗೆ ಸ್ವಲ್ಪ ಶಾಕ್ ಕೊಡುತ್ತೆ. ಅದರಲ್ಲೂ ಬಹಳಷ್ಟು ಪ್ರಭಾವ ಮತ್ತು ಹಿಡಿತ ಹೊಂದಿದ್ದಂಥ ಜಾರಕಿಹೊಳಿ ಫ್ಯಾಮಿಲಿಗೆ ಅದು ಒಂದು ರೀತಿ ನುಂಗಲಾರದ ತುತ್ತಾಗಿ ಪರಿಣಮಿಸುತ್ತೆ.